ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಕರ್ಣನ ಬಿಟ್ಟು ಬಿಡದೆ ಕಾಡ್ತಿದ್ದಂತಹ ಆ ಒಂದು ಬ್ಲ್ಯಾಕ್ ರೋಸ್ ರಹಸ್ಯ ಬಯಲಾಗೋದ್ರಲ್ಲಿದೆ. ಕರ್ಣನಿಗೆ ಗೊತ್ತಾಗೇ ಹೋಯ್ತಾ ಬ್ಲ್ಯಾಕ್ ರೋಸ್ ಯಾರು ಅಂತ. ಕರ್ಣ ಹೋಗಿದ್ದಲ್ಲಿಗೆ ಆ ಒಂದು ಗೋಡೆ ಮೇಲೆ ಇರ್ತಕ್ಕಂಥದ್ದು ಏನು, ಯಾರಿದು ಆ ಬ್ಲ್ಯಾಕ್ ರೋಸ್, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯಗೆ ಒಂದು ದೊಡ್ಡ ಸತ್ಯ ಗೊತ್ತಾಗ್ತದೆ, ಆ ಕಡೆ ಕರ್ಣಂಗೂ ಕೂಡ ಒಂದು ದೊಡ್ಡ ಸತ್ಯ ರಿವೆಲ್ ಆಗ್ತದೆ. ಈ ಕಡೆ ಸಾಹಿತ್ಯ ಮನೆಯವರೇ ಇಲ್ಲಿ ಸಾಹಿತ್ಯಗೆ ಬೆನ್ನಿಗೆ ಚೂರಿ ಹಾಕಿದ್ರು. ಆದರೆ ಅಲ್ಲಿ ಯಾರೇ ಹೇಳಿದ್ರು ಕೂಡ ಸಾಹಿತ್ಯ ನಂಬ್ತಿರ್ಲಿಲ್ಲ. ಆದರೆ ರೆಡ್ ಹ್ಯಾಂಡ್ ಆಗಿ ಗೊತ್ತು ಸಿಕ್ಕಾಕೋತದಾಗೆ ಇಲ್ಲಿ ಸಾಹಿತ್ಯಗೆ ಆಘಾತವಾಗತ್ತೆ. ಇಲ್ಲಿ ಯಾವಾಗ ತನ್ನ ತಂಗಿಗೆ ತೊಂದರೆ ಕೊಡ್ತಿದ್ದಾನೆ ಆ ಹುಡುಗ ಅಂತ ಅಂದ್ಕೊಂಡಿದ್ದೆ ಸಾಹಿತ್ಯ ಅವನ ಅಡ್ರೆಸ್ನ ಹುಡುಕಿ ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೋದ್ಲು. ಆಗಲೇ ಆಗಿದ್ದು ನೋಡಿ ಟ್ವಿಸ್ಟ್. ಇಲ್ಲಿ ಆಕೆ ಏನೋ ನನಗೆ ಬುದ್ಧಿ ಕಲಿಸ್ಬೇಕು ಅಂತ ಹೋದ್ಲು, ಆದರೆ ಆ ವ್ಯಕ್ತಿ ಮಾತ್ರ ನನಗೆ ದ್ರೋಹ ಆಗಿದೆ, ಮೋಸ ಆಗಿದೆ, ನನ್ನ ಲವ್ ಮಾಡಿಲ್ಲ ಅವಳು, ನಾನು ಎಷ್ಟು ಕೇಳ್ಕೊಂಡ್ರು ಕೂಡ ಅವಳು ಒಪ್ಕೋತಾ ಇಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ, ಅವಳು ಎಷ್ಟೆಲ್ಲ ಹೇಳೋದಲ್ವ ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಅಂದಮೇಲೂ ಯಾಕೆ ತೊಂದರೆ ಕೊಡ್ತಿದ್ಯಾ ಅಂತಂದ್ರೆ ನಾನು ಅವಳಿಗೋಸ್ಕರ ಏನೇನೆಲ್ಲ ಮಾಡಿದ್ದೀನಿ ಗೊತ್ತಾ ಅಂತ ಹೇಳ್ತಿದ್ದಾನೆ ಆ ವ್ಯಕ್ತಿ. ಏನು ಮಾಡಿದ್ಯಾ ನೀನು ಅವಳಿಗೋಸ್ಕರ ಅಂತ ಹೇಳ್ತಿದ್ರೆ ಏನು ಮಾಡಿದ್ದೀನಿ ಅಂತ ಕೇಳ್ತಿದ್ರ, ನಾನು ಸುಮ್ಮನೆ ಅವಳು ಹೇಳಿದಾಗೆಲ್ಲ ಮಾಡಿಲ್ಲ, ನಿಮ್ಮ ಸ್ವಯಂವರ ಆಗೋ ಹಾಗೆ ಮಾಡಿದ್ದು, ಆಗ ಅವತ್ತು ಪ್ರಿನ್ಸಿಪಲ್ ಮೇಲೆ ಇಂಕ್ ಹಾಕಿದ್ದು, ಅದು ನಿಮ್ಮ ಮೇಲೆ ಬರೋ ಹಾಗೆ ಮಾಡಿದ್ದು, ಇದನ್ನೆಲ್ಲವನ್ನ ಕೂಡ ಮಾಡಿದ್ದೆ ನಿಮ್ಮ ತಂಗಿ, ನೀವು ಕಾಲೇಜಿಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಅದಕ್ಕೆಲ್ಲ ಸಾಥ್ ಕೊಟ್ಟಿದ್ದೆ ನಾನು ಅಂತ ಹೇಳ್ತಿದ್ರೆ ಈ ಮಾತನ್ನು ಕೇಳಿ ಸಾಹಿತ್ಯ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಆ ಮಾತನ್ನು ನಂಬದೆ ಕೂಡ ಈ ಕಡೆ ಅವನಿಗೆ ಕೆನ್ನೆಗೆ ಬಾರಿಸಿ ಅಲ್ಲಿಂದ ಹೋಗೋಕೆ ನೋಡ್ತಾಳೆ. ಬಟ್ ಹೋಗೋಕೆ ನೋಡ್ತಿದ್ದಾಗ ಈ ಕಡೆ ವ್ಯಕ್ತಿ ಕಾಲ್ ಮಾಡಿಬಿಡ್ತಾನೆ. ಗ್ರೀಷ್ಮಗೆ ಕಾಲ್ ಮಾಡಿದೆ, ನೋಡು ನಾನು ನಿಮ್ಮ ಅಕ್ಕಂಗೆ ಎಲ್ಲ ವಿಷಯ ಹೇಳ್ಬಿಡ್ತೀನಿ, ನನ್ನನ್ನೇ ಪ್ರೀತಿ ಮಾಡ್ತಿಲ್ವಾ ಅಲ್ವಾ ನೀನು ಅಂತ ಹೇಳಿದ ತಕ್ಷಣ ಈ ಕಡೆ ಆ ಗ್ರೀಷ್ಮ, ದಯವಿಟ್ಟು ಏನೂ ಕೂಡ ಹೇಳಬೇಡ, ನಾನು ನಿನ್ನ ಯಾವತ್ತೂ ಕೂಡ ಪ್ರೀತಿ ಮಾಡಿಲ್ಲ, ಸುಮ್ಮನೆ ನನಗೆ ಕಾಟ ಕೊಡಬೇಡ ಅಂತ ಹೇಳಿ ತಾನು ಮಾಡಿದ್ದು ಎಲ್ಲ ಕರ್ಮಕಾಂಡನೂ ಕೂಡ ಅವಳೇ ಒಪ್ಕೊಂಡ್ಬಿಡ್ತಾಳೆ ಫೋನಲ್ಲಿ. ಇದನ್ನು ಕೇಳಿಸ್ಕೊಂಡಿದ್ದೆ ಸಾಹಿತ್ಯಕ್ಕೆ ಶಾಕ್ ಆಗುತ್ತಾ, ಇವಾಗಾದರೂ ಗೊತ್ತಾಯ್ತಾ ನಿಮ್ಮ ತಂಗಿ ಏನು ಅನ್ನೋದು ಅಂತಿದ್ದಾಗೆ ತುಂಬ ಕುಸ್ತೋಗಿದ್ದಾಳೆ. ಹಾಗೆ ಮನೆಗೆ ಬರ್ತಿದ್ದಾಳೆ ತುಂಬ ಕೋಪದಲ್ಲಿ ಸುಪ್ರೀತ್ ಜೊತೆ. ತದನಂತರ ಇತ್ತ ಕಡೆ ನೋಡಿದರೆ ನಳಿನವರು ಇಷ್ಟು ದಿನ ಕಾಣಿಸ್ತಾ ಇರಲಿಲ್ಲ, ಕಾರಣ ಏನಾದರೂ ಮಾಡಿಬಿಡ್ಬೋದು ಅನ್ನೋ ಭಯಕ್ಕೆ ಅಮ್ಮಂಗೆ ಹುಷಾರಿಲ್ಲ ಅಂತ ಸುಳ್ಳು ಹೇಳಿ ಮನೆಯಿಂದ ಹೊರಟು ಹೋಗಿದ್ರು. ಆದರೆ ಈಗ ಗ್ರೀಷ್ಮಂಗೆ ಕಾಲ್ ಮಾಡಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ ಗೊತ್ತಾಗ್ತಿದ್ದಾಗೆ ಫೈನಲಿ ಮನೆಗೆ ಬಂದರು. ಆದರೆ ಅವರು ಮನೆಗೆ ಬಂದಿದ್ದೆ ತಡ ಮತ್ತೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತದೆ. ಈ ಕಡೆ ಗ್ರೀಷ್ಮಗೆ ಹುಡುಗ ಕಾಲ್ ಮಾಡಿ ನನಗೆ ಮದುವೆ ಆಗಲ್ಲ, ನನ್ನ ಲವ್ ಮಾಡಲ್ಲ ಅಂತ ಹೇಳಿದೆ ಅಲ್ವಾ, ಇವಾಗ ಏನಾಗಿದೆ ಗೊತ್ತಾ, ನಿಮ್ಮ ಅಕ್ಕಂಗೆಲ್ಲ ವಿಷಯ ಕೂಡ ಸತ್ಯ ಹೇಳ್ದಾಗಿದೆ, ನೀನು ಏನೇನು ಮಾಡಿದೆ ಎಲ್ಲ ಸತ್ಯ ಕೂಡ ನಿಮ್ಮ ಅಕ್ಕಂಗೆ ಗೊತ್ತಾಗಿದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಶಾಕ್ ಆಗಿಬಿಡ್ತಾಳೆ ಗ್ರೀಷ್ಮ. ಈ ಕಡೆ ನಳಿನವ್ರಿಗೂ ಕೂಡ ಅಮ್ಮ ಅವ್ನು ಎಲ್ಲ ಸತ್ಯ ಹೇಳ್ಬಿಟ್ಟಿದ್ದಾನಂತೆ ಸಾಹಿತ್ಯ ಅಕ್ಕನ ಹತ್ರ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತಿದ್ರೆ, ಹೌದಾ, ಹಾಗಿದ್ರೆ ನಾನಂತೂ ಖಂಡಿತ ಇಲ್ಲಿರಲ್ಲಪ್ಪ. ಈಗ ಸಾಹಿತ್ಯ ಗೊತ್ತಾಯಿತು, ಸಾಹಿತ್ಯನಿಂದ ಆಮೇಲೆ ಕರ್ಣ ಗೊತ್ತಾಗುತ್ತೆ, ಆಮೇಲೆ ನಾನೇನು ಮಾಡಲಿಲ್ಲ, ನಾನು ಮೊದಲು ಇಲ್ಲಿಂದ ಹೋಗ್ತೀನಿ ಅಂತ ಹೊರಡ್ತಿದ್ರೆ, ಎಲ್ಗಮ್ಮ ಹೋಗ್ತಿದ್ಯಾ ನೀನು, ದಯವಿಟ್ಟು ಎಲ್ಲೂ ಹೋಗಬೇಡ, ಇಲ್ಲೇ ಇರು ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಹೊರಗಡೆ ಹೋಗೇ ಬಿಡ್ತೀನಿ ಅಂತ ಹೇಳಿ ಬರ್ತಿದ್ರೆ, ತಾತ ಎಲ್ಗೆ ಹೋಗ್ತಿದ್ಯಾ, ಇವಾಗ ತಾನೇ ಬಂದವಳು ಆಗಲೇ ಮನೆ ಬಿಟ್ಟು ಹೋಗ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಇಲ್ಲ ಅರ್ಜೆಂಟ್ ಇದೆ, ನಾನು ಹೋಗಲೇಬೇಕು ಅಂತ ನಳಿನವರು ಮನೆ ಬಿಟ್ಟು ಹೊರಡ್ತಿದ್ರೆ ಅಷ್ಟರಲ್ಲಿ ಸಾಹಿತ್ಯ ರೆಬಲ್ ಆಗಿ ಎಂಟ್ರಿ ಕೊಡ್ತಾಳೆ. ಸಾಹಿತ್ಯ ಬರ್ತಿದ್ದಾಗೆ ಈ ಕಡೆ ನಳಿನ ಮತ್ತು ಗ್ರೀಷ್ಮ ಇಬ್ಬರು ಕೂಡ ಶಾಕ್ ಆಗ್ತಿದ್ದಾರೆ, ಏನು ಮಾಡ್ಬೋದು ಏನು ಅಂತ. ಯಾಕೆ ಪಾಪಿ ಇಂಥ ಕೆಲಸ ಮಾಡಿದೆ, ಸ್ವಂತ ಅಕ್ಕಂಗೆ ಈ ರೀತಿ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ, ಏನು ಹೇಳಬೇಕು ನಿನಗೆ, ಯಾರು ಎಷ್ಟು ಹೇಳಿದ್ರು ನಾನು ಯಾರ ಮಾತನ್ನು ನಂಬಲಿಲ್ಲ, ಆದರೆ ನೀನೇ ಸಾಕ್ಷಿ ಸಮೇತ ಸಿಕ್ಬಿದ್ದೆ ಅಂತ ಹೇಳಿ ಕೆನ್ನೆಗೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾಳೆ. ನಂತರ ಈ ಕಡೆ ನಳಿನವರು, ಯಾಕಮ್ಮ ಸಾಹಿತ್ಯ ದಯವಿಟ್ಟು ಸುಮ್ಮನಿರು, ಯಾಕೆ ಹೊಡಿತಿದ್ಯಾ ಅಂತ ಕೇಳ್ತಿದ್ರೆ, ಏನತ್ತೆ ಏನು ಚಿಕ್ಕಮ್ಮ ಮಾತಾಡ್ತಿದ್ರ, ಇವಳು ಎಂಥ ಕೆಲಸ ಮಾಡಿದಾಳೆ ಗೊತ್ತಾ, ನೀವು ನನ್ನನ್ನು ಕಾಲೇಜಿಗೆ ಕಳಿಸಿದ್ರಿ, ಆದರೆ ಇವಳು ನಾನು ಕಾಲೇಜ್ಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಎಷ್ಟೆಲ್ಲ ನಾಟಕ ಮಾಡಿದಾಳೆ, ನನಗೆ ಸ್ವಯಂವರ ಅಂತೆಲ್ಲ ಅವಮಾನವಾಯಿತು, ಎಲ್ಲ ಜನಗಳು ಕೂಡ ಸೇರಿದ್ರು, ಅದರ ನಡುವೆ ನಾನು ಎಷ್ಟು ಹೆದರಿದೆ, ಕಾಲೇಜ್ಗೆ ಹೋಗೋದಿಲ್ಲ ಅಂದೆ, ಮಾಸ್ಟರ್ ಮೇಲೆ ಬೇರೆ ಇಂಕ್ ಹಾಕಿದ್ದು, ಇದೆಲ್ಲವನ್ನ ಕೂಡ ಮಾಡಿದ್ದು ಬೇರೆ ಯಾರೂ ಅಲ್ಲ ಈ ಪಾಪಿ ನನ್ನ ತಂಗಿ, ಯಾಕೆ ಇಂಥ ಕೆಲಸ ಮಾಡಿದೆ ಅಂತ ಹೊಡಿತಿದ್ರೆ, ನನಗೆ ಏನಕ್ಕೆ ಹೊಡಿತೀಯ, ನಾನು ಒಬ್ಬಳೇ ಎಲ್ಲ ಇದರಲ್ಲಿ ಅಂತ ಸತ್ಯ ಹೇಳೋಕೆ ಮುಂದಾಗೆ ಬಿಡ್ತಾಳೆ ಗ್ರೀಷ್ಮ. ನಂತರ ಅಮ್ಮ ಏನೇ ಮಾತಾಡ್ತಿದ್ಯಾ ನೀನು, ನಿನ್ನ ಫ್ರೆಂಡ್ಸ್ ಕೂಡ ಇದ್ರ ಜೊತೆ ಇದ್ದಾರ, ಅವರು ಒಂದೇ ನೀನು ಒಂದೇ, ನೀನು ಇಂಥವ್ರ ಮುಂದೆ ಅಂಥವ್ರ ಜೊತೆ ಸೇರ್ಕೋಬಾರ್ದು ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ, ಪ್ಲೀಸ್ ಅವ್ಳಿಗೆ ಸಾಹಿತ್ಯಗೆ ನಾನು ಏನೂ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದಾಳೆ, ನೀನು ಮಾತ್ರ ಗೊತ್ತಿರೋದು, ದಯವಿಟ್ಟು ಹಾಗೆ ಮೈಂಟೈನ್ ಮಾಡು ಗ್ರೀಷ್ಮ, ದಯವಿಟ್ಟು ಸತ್ಯ ಹೇಳಬೇಡ ಅಂತ ಹೇಳಿ ಕಟಾಕ್ತಿದ್ದಾರೆ. ಈ ಕಡೆ ಮತ್ತೆ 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 ಈ ಕಡೆ ಕಾವೇರಿ ಇದು ನಳಿನವ್ರು ಕೂಡ ಹೊಡಿತಾರೆ. ಅಮ್ಮ ಹೊಡೆದಿರೋ ಕೋಪಕ್ಕೆ ಈ ಕಡೆ ಗ್ರೀಷ್ಮ ಸತ್ಯನೇ ಬಾಯ್ ಬಿಟ್ಬಿಡ್ತಾಳೆ ಅನ್ನೋಷ್ಟ್ರ ಮಟ್ಟಿಗೆ ಸತ್ಯನೇ ಬಾಯ್ ಬಿಡೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಸತ್ಯ ಬಾಯ್ ಬಿಟ್ಟರೆ ನಳಿನ ಕತೆ ಏನಾಗ್ಬೋದು? ಸಾಹಿತ್ಯ ಈಗಲೇ ತಂಗಿ ಮಾಡಿದ್ದಕ್ಕೆ ಇಷ್ಟು ರೆಬಲ್ ಆಗಿದ್ದಾಳೆ, ಇನ್ನು ಚಿಕ್ಕಮ್ಮ ಮಾಡಿದ್ರು ಅಂತ ಗೊತ್ತಾದರೆ ಏನಾಗ್ಬೋದು? ಅದರ ನಡುವೆ ಚಿಕ್ಕಪ್ಪ ಎಂಟ್ರಿ ಕೊಡ್ತಾರೆ. ಚಿಕ್ಕಪ್ಪ ಎಂಟ್ರಿ ಕೊಡ್ತಿದ್ದಾಗ್ರೆ ಗ್ರೀಷ್ಮ ಮತ್ತು ನಳಿನ ನಡ್ಗೆ ಹೋಗ್ತಿದ್ದಾರೆ, ಕೊಲ್ಲೋಕ್ಕೂ ಕೂಡ ಹಿಂಜರಿಯೋದಿಲ್ಲ. ಅಂಥ ವ್ಯಕ್ತಿಗೆ ಈ ಸತ್ಯ ಗೊತ್ತಾದರೆ ಏನಾಗ್ಬೋದು? ಖಂಡಿತವಾಗ್ಲೂ ಇಲ್ಲಿ ಸಾಹಿತ್ಯ ವಿಶ್ವನ ಚಿಕ್ಕಪ್ಪನಿಂದ ಮುಚ್ಕೊಳ್ಳೋ ಚಾನ್ಸಸ್ ಇದೆ. Because ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು ತನ್ನ ಚಿಕ್ಕಪ್ಪ ಹೇಗೆ ಅಂತ. ತದನಂತರ ಆ ಕಡೆ ಎದ್ದೆದ್ದೇನೆ ಈ ಕಡೆ ಕರ್ಣನ್ ತಲೆ ಕೆಟ್ಟೋಗಿದೆ. ಹಣೆ ಮೇಲೆ ಇದು ನನ್ನ ನಿನ್ನ ಮೊದಲ ಭೇಟಿ ಅಂತ ಬರ್ದಿದ್ದು ಯಾವುದೇ CCTV ಫುಟೇಜಲ್ಲಿ ಕಾಣಿಸ್ದೇ ಇರ್ತಕ್ಕಂಥದ್ದು, ಮನೆ ಒಳಗಡೆ ಹೊರಗಡೆಯಿಂದ ಬಂದಿರ್ತಕ್ಕಂಥದ್ದು, ಇದು ಎಲ್ಲವನ್ನೂ ನೋಡಿದ್ದ ಈ ಕಡೆ ಕರ್ಣಂಗೆ ಅನ್ನಿಸ್ತದೆ ಮನೇಲೇ ಯಾರು ಇರಬಹುದು ಅಂತ. ತದನಂತರ ವನಜ್ ಅವ್ರ ಗಂಡ ಬರ್ತಾರೆ, ಏನಿದೆಲ್ಲ ಮತ್ತೆ ಬ್ಲ್ಯಾಕ್ ರೋಸ್ ಕತೆನ ಮನೆಯವ್ರಿಗೆ ಹೇಳ್ತೀನಿ ಅಂತ ಮನೆಯವ್ರು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಿದ್ದಾಗೆ ಈ ಕಡೆ ಬ್ಲ್ಯಾಕ್ ರೋಸ್ ಅಂದ ತಕ್ಷಣ ಅರುಂಧತಿ ಅವ್ರಿಗೆ ಶಾಕ್ ಆಗುತ್ತೆ. ಮತ್ತೆ ನಾ ಅಂದಾಗ ಅಯ್ಯೋ ರೋಸಿ ಅನ್ನೋ ಹುಡುಗಿ ಕರ್ಣನ ಮೊದಲಿಂದ ಕೂಡ ಇಷ್ಟಪಡ್ತಿದ್ಲಂತೆ. ಆದರೆ ಈ ಏನಾಯಿತು ಏನು ಅಂತ ಗೊತ್ತಿಲ್ಲ. ಹೈಸ್ಕೂಲಲ್ಲಿದ್ದ ಹುಡುಗಿ ಮತ್ತೆ ವಾಪಸ್ ಬಂದಿದ್ದಾಳೆ, ಹಾಗಾಗಿ ಅವಳೇ ಪ್ರ್ಯಾಂಕ್ ಮಾಡ್ತಿರ್ಬೋದು ಕರ್ಣನ ಅಂತ ನಮಗೆಲ್ಲ ಕೂಡ ಅನ್ನಿಸ್ತದೆ. ಅದರಲ್ಲಿ ಇನ್ನೇನಿದೆ ಸೀರಿಯಸ್, ಏನೂ ಕೂಡ ಇಲ್ಲ ಅಂತ ಎಲ್ಲರೂ ಕೂಡ ಸುಳ್ಳು ಹೇಳಿಬಿಡ್ತಾರೆ. ಸಂಚು, ಭರತ್ ಹಾಗೆ ಚೋಟು ಎಲ್ಲರೂ ಕೂಡ. ಆದರೆ ಇದು ಯಾವ್ದನ್ನು ಕೂಡ ಒಪ್ಕೊಳ್ಳೋಕ್ಕೆ ಸಿದ್ಧವಾಗೇ ಇಲ್ಲ ಅಂತ ಹೇಳ್ಬಹುದು. ಇಲ್ಲಿ ಕರ್ಣ ಎಲ್ಲರ ಸರ್ವೆಂಟನ್ನು ಕೂಡ ಕಳಿಸ್ತಾನೆ, ಎಲ್ರಿಗೂ ಕೂಡ ಯಾರಿಗೂ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ. ನಂತರ ಇಲ್ಲಿ ಕರ್ಣ ಹೇಳ್ತಕ್ಕಂಥದ್ದು, ನನ್ನ ಒಂದು ವರ್ಷದ ಎಲ್ಲ ಶತ್ರುಗಳ ನೇಮ್ನ ನೀವು ಫೈಂಡ್ ಔಟ್ ಮಾಡಿ ಬ್ರಹ್ಮ ಕುಮಾರ್ ಜೊತೆ ಸೇರಿಕೊಂಡು ಅಂತ. ಬ್ರಹ್ಮಕುಮಾರ್ ಜೊತೆ ಸೇರ್ಕೊಂಡಿದ್ದೆ ಭರತ್ ಮತ್ತು ಸಂಜು ಎಲ್ಲ ಡುಮ್ಸ್ ಎಲ್ಲರೂ ಕೂಡ ಸೇರಿಕೊಂಡು ಕರ್ಣನ ಶತ್ರುಗಳನ್ನ ಒಂದು ಲಿಸ್ಟ್ ಮಾಡ್ತಾರೆ. ಅದನ್ನು ನೋಡಿದ್ದೆ ಕರ್ಣಕ್ಕೆ ಶಾಕ್ ಆಗ್ತದೆ. ಒಳ್ಳೆ ಹುಡುಗ ಅನ್ಕೊಂಡಿದ್ದೆ, ಆದರೆ ಇಷ್ಟು ದುಶ್ಮನ್ಗಳ ನನಗೆ ಅಂತ ಶಾಕ್ ಆಗ್ತಿದ್ದಾರೆ. ತದನಂತರ ಎಲ್ಲರನ್ನ ಕೂಡ ಇಲ್ಲಿ ಯಾರ್ಯಾರು ಎಲ್ಲರನ್ನ ಕೂಡ ಹೇಳ್ತಾರೆ. MLA ಮಗ ಇಲ್ಲಿಲ್ಲ ಅಂತದ್ದಾಗೆ ಅವನ ಹೆಸರನ್ನ ಅಳ್ಸಾಕ್ತಾನೆ ಕರ್ಣ. ತದನಂತರ ಜಸ್ಟ್ ಒಂದು ವರ್ಷದ ಇರೋನ್ನ ಅಂತ ಬರ್ಸ್ಕೊಂಡಾಗ ಉಳಿಯೋದು ಗಜಗಾಮಿನಿ ಹಾಗೆ ನಟ ಹಾಗೆ ರಿಷಿ ಮಾತ್ರ. ನಂತರ ಈ ಕಡೆ ನಟ ಕೂಡ ಕಪಾಳಕ್ಕೆ ಬಾರಿಸಿದ್ಲು ಅಂತ ಸಾಹಿತ್ಯ ಈ ರೀತಿ ಮಾಡ್ತಿರ್ಬೋದಾ ಅಂತ ಅನುಮಾನ ಬರುತ್ತೆ. ನಂತರ ಗಜಗಾಮಿನಿ ಮನೆಗೆ ನಾನು ಎಂಟ್ರಿ ಕೊಡ್ತದಾಗೆ ಹೆದ್ರೋಗಿದ್ರು ಅಂದಮೇಲೆ ಅವರು ಇದನ್ನೆಲ್ಲ ಮಾಡೋದು ಅನುಮಾನ ಅಂತ ಹೇಳಿ ಫೈನಲಿ ನಟ ಹಾಗೆ ಗಜಗಾಮಿನಿ ಇಬ್ಬರ ಹೆಸರನ್ನ ಕೂಡ ಔಟ್ ಮಾಡಲಾಗುತ್ತೆ. ನಂತರ ಉಳಿಯೋದು ರಿಷಿ ಮಾತ್ರ. ರಿಷಿಗಂತೂ ಕರ್ಣನ ಹೆದರಿಸೋದಕ್ಕೆ ನೇರವಾಗಿ ಸಾಧ್ಯ ಇಲ್ಲ. ಹಾಗಾಗಿ ಈ ರೀತಿ ಬ್ಲ್ಯಾಕ್ ರೋಸ್ ಮುಖಾಂತರ ಕರ್ಣನ ತಲೆಗೆ ಹುಳ ಬಿಟ್ಟು ಅವನ ನೆಮ್ಮದಿನ ಹಾಳು ಮಾಡೋಕೆ ಸಿದ್ಧವಾಗಿದ್ದ ಅನ್ಸುತ್ತೆ. ಫೈನಲಿ ಕರ್ಣಗೆ ಯಾರು ಏನು ಅನ್ನೋ ಸತ್ಯ ಗೊತ್ತಾಯ್ತು. ತನ್ನ ಬಟಾಲಂ ಜೊತೆ, ತನ್ನ ಗ್ರೂಪ್ನ ಜೊತೆ, ಗ್ಯಾಂಗ್ನ ಜೊತೆ ಮನೆಗೆ ಎಂಟ್ರಿ ಕೊಟ್ಟೆ ಬಿಟ್ಟ. ಆ ಕಡೆ ಎರಡು ಫ್ಯಾಮಿಲಿ ಫೋಟೋಸ್ನು ಹಾಕೊಂಡಿದ್ದೆ. ಎಲ್ಲರ ಟಾರ್ಗೆಟ್ ಸಾಹಿತ್ಯ ಮತ್ತು ಕರ್ಣ ಅಂತ ಅಂದ್ಕೊಂಡಿದ್ದೆ. ಆ ವ್ಯಕ್ತಿ ನಿಂತ ತಾನೇ ಫೈನಲಿ ಇಲ್ಲಿ ಸಾಹಿತ್ಯಗೆ ಅಂದು ಕೂಡ ಸ್ವಯಂವರ ವಿಶ್ವನ ಹೇಳಿ ಆಕೆನ ಬಚಾವ್ ಮಾಡಕ್ ನೋಡಿತ್ತು ಬ್ಲ್ಯಾಕ್ ರೋಸ್. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಕರ್ಣನ್ ಮುಂದೆ ಬಂದಿದ್ದಾಯ್ತು. ಯಾರದು ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾನೆ ಮರಿಬೇಡಿ.